ನಮಸ್ತೆ.
ಅವರೇ, ನಮ್ಮ ಹೆಸರು ಆನಂದ್ ಹಿರೇಮಠ ಅಂತೇಳಿ.
ಹಾಂ ಸರ್.
ವಿ ಎನ್ ಆರ್ ಸೀಡ್ಸ್ ನ ಹುಬ್ಳಿ ಟೆರಿಟರಿಯಾಗಿ ಟಿ ಎಂ ಆಗಿ ವರ್ಕ್ ಮಾಡ್ತಾ ಇದ್ದೀವಿ.
ಹಾಂ.
ಇವಾಗ ನಿಮ್ಮ ಹಂಚಿನಾಳ ಗ್ರಾಮಕ್ಕೆ ನಾವು ಏನಪ್ಪಾ ಅಂತಂದ್ರೆ ಫೋರ್ ತ್ರೀ ಡಬಲ್ ಫೋರ್ ಅನ್ನ ಕೊಟ್ಟಿದ್ದೀವಿ.
ಹಾಂ ಸರ್. ಹಾಂ ಸರ್.
ಈಗ ಯಾವ ತರ ಅನಿಸ್ತದೆ ಈ ಫೋರ್ ತ್ರೀ ಡಬಲ್ ಫೋರ್ ಬಗ್ಗೆ? ನಿಮ್ಮ ಅಭಿಪ್ರಾಯ ಹೆಂಗದ? ನಿಮ್ಮ ಹೆಸರೇನು, ನಿಮ್ಮ ಊರು ಯಾವುದು, ಸ್ವಲ್ಪ ಎಲ್ಲ ಹೇಳ್ರಲ್ಲ ಸವಿಸ್ತಾರವಾಗಿ.
ನನ್ನ ಹೆಸರು ಬಂದ್ಬಿಟ್ಟು ವೆಂಕಟೇಶ್ ಕರ್ಲವಾಡ್ ಅಂತ ಸರ್.
ಹಾ.
ನನ್ನ ಊರು ಬಂದ್ಬಿಟ್ಟು ಹಂಚಿನಾಳ.
ಹಾ.
ಆ ಹುಬ್ಳಿಂತ ಆನಂದ್ ಹಿರೇಮಠ ಅನ್ನೋ ಸರ್ ಬಂದು ಆ ಇಲ್ಲಿ ಬಂದು ಎಲ್ಲಾ ರೈತರು ನೋಡಿ ಒಂದ್ ಇಲ್ಲಿ ಒಂದು ಹತ್ತು ಪ್ಯಾಕೆಟ್ ಆದ್ರೂ ಕೂಡಪ್ಪ ನೋಡೋಣ ಏನಾಗತ್ತೆ ಅಂತ ಕೇಳಿದ್ರು ಹೇಳಿದ್ರು. ಆ ಪೋರ್ಷಬಲ್ಲಿ ನಾ ಅವ್ರಿಗೆ ಕೊಟ್ಟೆ ರೈತರಿಗೆ. ಆದ್ರೆ ಈ ಸಲ ರೈತರು ಏನಂತವ್ರೆ, ಮುಂದಿನ ವರ್ಷ ಏನೇ ಆಗಲಿ ಈ ಬೀಜ ನಾ ಬಿಡಲ್ಲ, ನಾನು ಬೇಕೇ ಬೇಕು, ಮುಂದಿನ ಸಲ ನಾ ಬಿತ್ತೀನಿ, ಯಾವ ಬೀಜಪ್ಪ ಎಲ್ಲಿಂದ ತಂದಿ ನಮಗೂ ಬೇಕಪ್ಪ ಅಂತ ಹೇಳ್ತಿದ್ದಾರೆ. ಈ ಈ ವರ್ಷ ಲಡ್ಡು ಇದ್ರ ಕಾಳು ಬಂದಿದ್ ನೋಡಿದ್ರೆ ಆ, ಉತ್- ಉತ್ತಮವಾದ ಗುಣಮಟ್ಟವನ್ನು ಹೊಂದಿರುತ್ತೆ V N R four three double four. ಯಾವುದೇ ರೋಗವಿಲ್ಲದೆ ಎಂತ ಮಳೆಗೂ ತಡ್ಕೊಂತ ಶಕ್ತಿ ಈ V N R four three double four ಅಲ್ಲಿ. ಎಲ್ಲ ರೈತರು ಖುಷಿಯಿಂದ ತಗೋಬಹುದು, ಯಾರ ರೈತರಿಗೂ ಮೋಸ ಮಾಡೋದಿಲ್ಲ, ಎಲ್ಲ ಚಲೋದೇ ಇದೆ. ಆ,
ಅದೇ ಈ ಕಲರು ಕಾಳು ತುಂಬಾ ತುದಿ ಆಗಿದ್ದು ಎಲ್ಲ ಹೆಂಗ ಅನಸ್ತದೆ?
ಈ ಕಲರು ಈ ಕಾಳು ಈ ಇದ್ರ ಕಂಪೇರ್ ಮಾಡಿದ್ರೆ ಸರ್ ಇದು ನಮಗ ಬೆಸ್ಟ್ ಅನ್ಸುತ್ತೆ ಸರ್.
ಈ ಇದ್ರ ಬಗ್ಗೆ ಹೆಂಗ ಅನಸ್ತದೆ ನಿಮ್ಗೆ? ಸರ್ ಬೇರೆ ಕಂಪೇರ್ ನೀವು ಮಾಡಿದ್ರೆ ಅಂತ ತಿಳ್ಕೊರಿ. ಹ್ಮ್ ಗುಡ್. ಹ್ಮ್ ಹ್ಮ್
ಇದು ನಂಬರ್ ಒನ್ ಸರ್ ಆಗಿದೆ. ಇಲ್ಲೇ ಬಾಜ್ ಬಾಜುಕ್ ಅಡ್ವಾಂಟ್ ಇರ್ಬೋದು, ಸಾಕಷ್ಟು ಬೀಜಗಳು ನೋಡಿದ್ನಲ್ಲ, ಆದ್ರೆ ಇದು ಅದಕ್ಕಿಂತ ಒಂದಿಟ್ಟು ಬೆಟ್ರು ಚಲೋ. ಈ ಮಳೆಗೆ ಈ ಇದು ವಾತಾವರಣಕ್ಕೆ ತಡೆದು ಈ ನಮೂನಿ ತೆನೆ ಕೊಟ್ಟಿದೆ ಅಂದ್ರೆ ಒಂದ್ ಬೆಸ್ಟ್ ಅಂತ ಹೇಳ್ಬೋದು.
ಚಲೋ
ಎಲ್ಲ ರೈತರಿಂದ ತಗೋಬಹುದು. ಇದರಿಂದ ಯಾವುದೇ ಇದಕ್ಕೆ ರೋಗ ಬಾಳಿಲ್ಲ, ಮಳೆ ಆದ್ರೂ ತಡ್ಕೊಳ್ಳಂತ ಶಕ್ತಿ ಈ ಬೀಜದಲ್ಲಿ.
ನೋಡ್ರಿ, ಇಷ್ಟು ದಿನ ಆದ್ರೂ ಸಹ ಇನ್ನೂ ಎಲಿ ಹೆಸರಾಗೈತಿ.
ಹಾ ಸರ್.
ಹೌದ್ರ? ಗಿಡ ಇನ್ನೂ ನಿಂತದ, ಇನ್ನೂ ಒಂದು ಸ್ವಲ್ಪನೂ ಬಗ್ಗಿಲ್ಲ.
ಹಾ ಸರ್.
ತೆನಿ ಆಗಿರ್ಬೋದು, ಮತ್ತ ತೆಳಗಿಂದ ಬಡ್ಡಿ ಆಗಿರ್ಬೋದು, ಬೇರ್ ಆಗಿರ್ಬೋದು, ಇನ್ನು ಏನೇನು ನೋಡ್ರಿ ಹೆಂಗದ, ನಂಬರ್ ಒನ್ ಇದೆ ಅಲ್ಲ.
ಹಾ ಸರ್. ಹಾ ಸರ್. ಪ್ರತಿ ಪ್ರತಿಯೊಂದು ತೆನೆನೂ ಹೀಗೆ ಇದೆ, ಪ್ರತಿಯೊಂದು ಹೊಲ ತುಂಬ ಹಿಂಗೆ ಇದೆ, ಇದೇ ತರ ಇದೆ.
ಪ್ರತಿಯೊಂದು ಹೊಲ ತುಂಬಾನು ಪ್ರತಿಯೊಂದು ಇದೇ ತರ ಇದೆ ಅಂದ್ರೆ ಎಲ್ಲ ರೈತರಿಗೂ ನೀವು ಹೇಳ್ಬೋದು.
ಏ, ಹೇಳ್ಬೋದು ಸರ್, ತಗೋಬೋ ತಗೋರಿ ಚಲೋ ಐತೆ ಅಂತ ಹೇಳ್ಬೋದು ಸರ್.
ಹಾ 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 ಗುಡ್ ಗುಡ್ ಗುಡ್. ಅದೇ ನೀವು ಹೇಳ್ರಿ ಎಲ್ಲ ರೈತರಿಗೆಲ್ಲ ಇದು ಬೀಜದ ಬಗ್ಗೆ four three double four V N R ಬೀಜದ ಬಗ್ಗೆ ಹೇಳಿ ಎಲ್ಲ ರೈತರಿಗೆ ಮನವರಿಕೆ ಮಾಡ್ರಿ.
ಹಾ ಸರ್. ಹಾ ಸರ್.
ಮುಂಬರುವಂತ ದಿನಮಾನಗಳಲ್ಲಿ ಅಂತಂದ್ರೆ ನಾವು ಖರೀಫಿಗೆ ಹಾಕ್ತಿವಲ್ಲ, ಮುಂದೆ ಬರ್ತಕ್ಕಂಥ ಮಳೆಗಾಲಕ್ಕೆ ಏನದ ಎಲ್ಲ ರೈತರಿಗೆ ಇದು ಆತ್ಮವಿಶ್ವಾಸದಿಂದ ನಮ್ಮ ಒಂದು ಕಂಪನಿ ಬೀಜವನ್ನ ಹಾಕ್ರಿ ಅಂತ ನೀವು ಹೇಳ್ಬೋದಲ್ಲ ಆರಾಮ್ಸೆ ಎಲ್ಲಾ ರೈತರಿಗೆ ಹೇಳ್ಬೋದು.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಹೇಳ್ಬೋದು ಸರ್, ಎಲ್ಲ ರೈತರಿಗೆ ಹೇಳ್ಬೋದು.
ಹ್ಮ್ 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 ನೋಡ್ರಿ, ಎಂಟೈರ್ ಹೊಲ ನಾನು ನೋಡಿದೆ, ಒಂದೇ ಒಂದ್ ಗಿಡನು ಎಲ್ಲಿನೂ ಬಗ್ಗಿಲ್ಲ, ಎಲ್ಲೂ ಬಗ್ಗಿಲ್ಲ.
ಆ, ಹಾ ಸರ್. ಎಲ್ಲಿ ಬಗ್ಗಿಲ್ಲ ಸರ್, ಎಲ್ಲಿ ಬಗ್ಗಿಲ್ಲ.
ಅದು
ದಂಟು ಯಾವುದೇ ಒಂದ್ ಬೇರೆ ದಂಟು ನೋಡಿದ್ರೆ ಈ ದಂಟು ನೋಡಿದ್ರೆ ಭಾಳ ಬೆಸ್ಟ್ ಆಗಿದೆ, ಭಾಳ ಬೆಸ್ಟ್ ಸರ್.
ಬಹಳ ಬೆಸ್ಟ್.
ಎದಕ್ಕಂದ್ರ ಯಾವ್ದೋ ಈಗ ದಂಟ ದಿಪ್ಪಿದ್ರೆ ಸರ್ ತೆನಿ ದಿಪ್ ಬರ್ತೈತಿ, ಒಳ್ಳೆ ನಾಟಿ ಕರೆಕ್ಟ್ ಉಳಿತೈತಿ.
ಹಾ ನಾಟಿ ಕರೆಕ್ಟ್ ಉಳಿತದ,
ಇಲ್ಲಂದ್ರ ಏನೋ ಒಂದ್ ದಂಟ ತೆಳಗ ಬಂತಂತ ತಿಳ್ಕೊಂಡ್ರೆ ಯಾವ್ದಾರ ಒಂದ್ ದೊಡ್ಡ ಗಾಳಿ ಅಥವಾ ದೊಡ್ಡ ಮಳಿ ಬಂದ್ರಂದ್ರ ಬಾಯಿಗೆ ಬಿಡ್ತೈತಿ, ತೆನಿ ಬೆಳಿಲ್ಲ ಸರ್.
ಬರಬರ ಕರೆಕ್ಟ್ ಕರೆಕ್ಟ್.
ಇದ್ ಹಂಗಿಲ್ಲ ಸರ್, ತೆನಿನ ತಗೋತ್ ಮುಂದ ದಂಟ ದಿಪ್ ತಗೋತೈತಿ.
ಕಂಟ ತಿಪ್ ತಗೋತದ,
ದಂಟ ದಿಪ್ ತಗೊಂತ ಅಂತ ತಿಳ್ಕೊಂಡಿ ಒಡಿ ಹಿರಿತ ಅಂತ ತಿಳ್ಕೊಂಡಿ ಬಗಲಾಗ ತೆನಿ ತಗೊಂಡಿ ಅಂತ ಹಿಡಿದ ಎಲ್ಲಾ ಏಕ್ ಚಲೋ ಐತಿ ಸರ್.
ಚೆನ್ನಾಗೈತಿ,
ಎಲ್ಲೂ ಪೇಲಿಲ್ಲ, ಏನೂ ಇಲ್ಲ. V N R four three double four ಎಲ್ಲಾ ರೈತರು ತಗೋಬಹುದು, ಬೆಸ್ಟ್ ರಿಸಲ್ಟ್ ಕೊಡ್ತೈತಿ.
ತಗೋಬೋದು ತಗೋಬೋದು, ಚೆನ್ನಾಗಿದೆ ರಿಸಲ್ಟ್.
ಹಾ ಸರ್.
ಓಕೆ, ಈಗ ಸದ್ ಇದ್ರ ಕಲರ್ ಬಗ್ಗೆ ತುದಿ ತುಂಬಾ ಕಳ ನೋಡ್ರಿ, ಎಲ್ಲಿನೂ ಒಂದ್ ಸ್ವಲ್ಪ ಎಲ್ಲಿ ಗ್ಯಾಪ್ ಇಲ್ಲ.
ತುದಿ ತು ಹಾ ಸರ್, ತುದಿ ತುಂಬ ಕಾಳು ಸರ್, ಒಳ್ಳೆ ಜಿನಗ್ ಲಡ್ ಸರ್, ಜಿನಗ್ ಲಡ್, ಸಣ್ಣ ಲಡ್ಡು.
ಹೌದ್ರಾ? ಜಿನ ಸಣ್ಣ ಸಣ್ಣ ಲಡ್ಡ. ಹಾ
ಏನ ತೆನಿಗ ಯಾವ್ದ ರೈತ ಬಂದ್ ಹಿಡ್ಕೊಂಡ್ರು ಇನ್ನೊಂದ್ ತೆನಿ ಅದಕ್ಕ ಕಂಪೇರ್ ಮಾಡಿದ್ರೆ ನಮ್ದು ವಜ್ಜ.
ವಜ್ಜ.
V N R four three double four number one.
Number one ಅನ್ಸ್ತದೆ.
ಹಾ ಸರ್.
ಗುಡ್.
ಈಗ ಇದಕ್ಕಿಂತ ಹೋದ್ ಸಲ ನಾವು ನೋಡಿದ ಪ್ರಕಾರ ಅಡ್ವಾಂಟ್ ಅಂತಿದ್ವಿ ಸರ್.
ಹ್ಮ್
ನಾವ್ ಇದ್ದಿದ್ ರೈತರ ಹೇಳ್ಬೇಕ್ರಿ, ಅಡ್ವಾಂಟ್ ಅಂತಿದ್ವಿ.
ಹೌದು.
ಅಡ್ವಾಂಟ್ ಕಿಂತ ಬೆಸ್ಟ್ ರಿಸಲ್ಟ್.
ಅಡ್ವಾನ್ಸ್ಗಿಂತ.
ಅಡ್ವಾಂಟ್ ಕಿಂತ best result.
ಹ್ಮ್ ಹ್ಮ್ ಹ್ಮ್
D K C ಆಯ್ತು, ಎಲ್ಲ ಆಯ್ತು, ಅದನ್ನೆಲ್ಲ ನೋಡಿದ್ವಿ ಸರ್. ಆದ್ರೆ ಅದಕ್ಕಿಂತ ಬೆಸ್ಟ್ ರಿಸಲ್ಟ್ ಕೊಟ್ಟೈತೆ. ಯಾಕಂದ್ರೆ ಇಂಥ ಮಳೆಗೆ ಇಷ್ಟು ತಡ್ಕೋದ್ ಯಾವ ಶಕ್ತಿನೂ ಇಲ್ಲ.
ಹೌದಲ್ಲ?
ಹಾ sir.
Good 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 okay okay thanks ರೀ.
Thank you.